ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರನೇ, ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ಈ ಲೋಕವನ್ನು ನೋಡುವಾಗ ಎಷ್ಟು ಸುಂದರ, ಈ ಲೋಕದ ಸರ್ವ ಸೃಷ್ಟಿಯನ್ನು ನೋಡುವಾಗ ಎಷ್ಟು ಸುಂದರ. ಅದೇಕೆ ನಿನ್ನನ್ನು ನೀನು ಹೋಗಿ ಕನ್ನಡಿಯ ಮುಂದೆ ನಿಂತುಕೊಂಡು ನೀನು ನೋಡುವಾಗ ನೀನೆಷ್ಟು ಸುಂದರ, ನಿನ್ನ ಕಣ್ಣುಗಳೆಷ್ಟು ಸುಂದರ, ನಿನ್ನ ತುಟಿಗಳೆಷ್ಟು ಸುಂದರ, ನಿನ್ನ ಮುಖ ಸೌಂದರ್ಯ ಎಷ್ಟು ಸುಂದರ, ನಿನ್ನ ಕೈಗಳು, ನಿನ್ನ ಕಾಲುಗಳು ಎಷ್ಟು ಸುಂದರ, ನಿನ್ನ ಕೇಶವು ಎಷ್ಟು ಸುಂದರ, ನಿನ್ನ ಹಣೆಯ ಹುಬ್ಬುಗಳು ಎಷ್ಟು ಸುಂದರ, ಎಷ್ಟು ಸುಂದರ. ಚಿಂತಿಸು, ಚಿಂತಿಸು. ದೇವರು ತನ್ನಂತೆಯೇ ನನ್ನನ್ನು ನಿನ್ನನ್ನು ಪ್ರೀತಿಸಿದ್ದಾರೆ, ಸೃಷ್ಟಿಸಿದ್ದಾರೆ. ಆ ದೇವರು ನಮ್ಮನ್ನು ಪ್ರೀತಿಸಿದ್ದರಿಂದಲೇ, ದೇವರು ನಿನ್ನನ್ನು ಪ್ರೀತಿಸಿದ್ದರಿಂದಲೇ ತನ್ನ ರೂಪದಲ್ಲಿಯೇ ನಿನ್ನನ್ನು ನನ್ನನ್ನು ಸೃಷ್ಟಿಸಿದ್ದಾನೆ. ಎಷ್ಟು ಸುಂದರ! ಆ ದೇವರ ಪ್ರೀತಿಯನ್ನು ಸವಿದು ವರ್ಣಿಸಲು ಯಾವ ಮನುಷ್ಯನಿಂದಲೂ ಅಸಾಧ್ಯ. ನಾವು ನಮಗಿರುವುದನ್ನು ಪರರಿಗೆ ಕೊಡಲು ನಿರಾಕರಿಸುತ್ತೇವೆ, ಹೇಳಿ ತೋರಿಸುತ್ತೇವೆ, ಅದನ್ನ ಪರರ ಮುಂದೆ ಪ್ರಕಟಿಸುತ್ತೇವೆ, ಅನೌನ್ಸ್ ಮಾಡುತ್ತೇವೆ. ಹಾಗೂ ನಮಗಿರುವುದನ್ನು ತೋರ್ಪಡಿಸಿಕೊಳ್ಳಲು ನಾವೇನೆಲ್ಲ ಸರ್ಕಸ್ ಮಾಡುತ್ತೇವೆ. ನಮ್ಮ ಔದಾರ್ಯದ ಜೀವಿತದಿಂದ ನಮ್ಮನ್ನು ಈ ಪ್ರಪಂಚಕ್ಕೆ ತೋರ್ಪಡಿಸಿಕೊಳ್ಳಲು ನಾವು ಎಷ್ಟೆಲ್ಲ ಶ್ರಮಿಸುತ್ತೇವೆ. ನಾನು ಮಾಡುವ ಆಹಾರದ, ನಾನು ಉಡುವ ವಸ್ತ್ರ, ನಾನು ಹಾಕುವ ಆಭರಣಗಳು, ನಾನು ಕಟ್ಟುವ ಮನೆಗಳು, ಈಗೆಲ್ಲವನ್ನು ಕುರಿತು ನನ್ನದು, ನನ್ನದು, ನಾನು ಮಾಡಿದೆ, ನನ್ನದು, ನನ್ನದು ಎಂದು ಹೇಳಿಕೊಳ್ಳುವುದನ್ನ ನಾವು ಚಿಂತಿಸಬೇಕು. ಆದರೆ ಇದಾವುದು ನಿನ್ನದು ಅಲ್ಲ, ನನ್ನದಲ್ಲ ಸಹೋದರನೇ, ಸಹೋದರಿಯೇ. ಅದು ದೇವರ ಪ್ರೀತಿಯಿಂದ ನಿನಗೆ ಲಭ್ಯವಾದದ್ದು. ದೇವರ ಪ್ರೀತಿಯಿಂದ ಸಿಗದೇ ಇರುವುದು ಯಾವುದು ನಿನಗೆ ಇಲ್ಲ. ಚಿಂತಿಸು, ಚಿಂತಿಸು, ಚಿಂತಿಸು. ಈ ಚಿಂತನೆಯ ಪ್ರತಿದಿನದ ಗಳಿಗೆ ಖಂಡಿತವಾಗಿಯೂ ನೀನು ದೇವರ ರಾಜ್ಯವನ್ನು ಸೇರುವಂತೆ ಮಾಡುತ್ತದೆ. ಕೇಳಲು ಕಿವಿರುವವರು ಮಾತ್ರವೇ ಕೇಳಲು ಸಾಧ್ಯ, ಹಾಗೂ ದೇವರ ಪ್ರೀತಿಯನ್ನು ಅರಿತವರು ಮಾತ್ರವೇ ಪರರಿಗೆ ಈ ಚಿಂತನೆಗಳನ್ನ ಶೇರ್ ಮಾಡಲು ಸಾಧ್ಯ. ದೇವರ ಆತ್ಮವಿಲ್ಲದೆ ಯಾರು ದೇವರ ವಾಕ್ಯಗಳನ್ನ ಸಾರಲಾಗಲಿ ಅಥವಾ ಪರರಿಗೆ ಶೇರ್ ಮಾಡಲಾಗಲಿ ಸಾಧ್ಯವಿಲ್ಲ. ಪ್ರಿಯರೇ, ಚಿಂತನೆ ಪ್ರತಿಯೊಬ್ಬ ಮನುಷ್ಯನ ಬಾಳಿಗೆ ಅತಿ ಶ್ರೇಷ್ಠ. ಒಂದು ತಪ್ಪು ಮಾಡುವಾಗಲೂ, ಪಾಪ ಮಾಡುವಾಗಲೂ, ಕೆಟ್ಟದ್ದನ್ನು ಮಾಡುವಾಗಲೂ, ಅವಿಧೇಯತೆಯನ್ನು ನಡೆಯುವಾಗಲೂ ಅವನು ಕುಳಿತು ಚಿಂತಿಸಿದರೆ ಮಾತ್ರವೇ ಅವನ ತಪ್ಪಿನ ಅರಿವು ಅವನಿಗಾಗುವುದು. ನಿನ್ನ ತಪ್ಪು ನಿನಗೆ ಅರಿವಾಗುವುದು, ನಾನು ಮಾಡುವ ತಪ್ಪು ನನಗೆ ಅರಿವಾಗುವುದು.
ಇಲ್ಲದಿದ್ದರೆ ಖಂಡಿತವಾಗಿ ನಮ್ಮ ತಪ್ಪಿನ ಅರಿವು ನಮಗಾಗುವುದಿಲ್ಲ. ನಮ್ಮ ತಪ್ಪುಗಳನ್ನು ಪರಿಶೀಲಿಸಿಕೊಳ್ಳಬೇಕು. ನನ್ನ ತಪ್ಪನ್ನು ನಾನು ಪರಿಶೀಲಿಸಿಕೊಳ್ಳುವಾಗ ಮಾತ್ರವೇ ನಾನು ಪರರನ್ನು ದೂಷಿಸಲಾಗಲಿ, ನಿಂದಿಸಲಾಗಲಿ, ತಿರಸ್ಕರಿಸಲಾಗಲಿ, ಬಹಿಷ್ಕರಿಸಲಾಗಲಿ, ಅಪದೂರನ್ನು ಏಳನ್ನಾಗಲಿ, ಸಂಶಯಿಸಲಾಗಲಿ ಸಾಧ್ಯವಿಲ್ಲ. ಇವೆಲ್ಲವೂ ಯಾವುದಕ್ಕಾಗಿ ಬರುತ್ತದೆ? ನಾನು ದೇವರಲ್ಲಿ ಪ್ರೀತಿಯನ್ನಿಟ್ಟಿಲ್ಲ. ದೇವರ ಪ್ರೀತಿಯನ್ನು ಕಂಡುಕೊಳ್ಳದ ಕಾರಣ ಮನುಷ್ಯ ಪ್ರೀತಿಯನ್ನು ಕಂಡುಕೊಳ್ಳಲು ಸಾಧ್ಯವೇ ಇಲ್ಲ. ದೇವರ ಪ್ರೀತಿಯನ್ನು ಕಂಡುಕೊಳ್ಳುವುದಾದರೆ ಮಾತ್ರವೇ ಮನುಷ್ಯನ ಪ್ರೀತಿಯನ್ನು ಕಂಡುಕೊಳ್ಳಲು ಸಾಧ್ಯ. ಚಿಂತಿಸು ನನ್ನ ಸಹೋದರನೇ, ಸಹೋದರಿಯೇ, ಚಿಂತಿಸು. ನೀನು ಯಾವ ಜಾತಿ ಜನಾಂಗವಾಗಿರಬಹುದು, ದೇವರು ಒಬ್ಬರೇ, ದೇವರು ಒಬ್ಬರೇ. ಆ ದೇವರ ಪ್ರೀತಿಯಲ್ಲಿ ನೆಲೆಯಾಗಲು ನಿನ್ನ ಜೀವಿತವನ್ನ ದೇವರ ಮುಂದೆ ತೆರೆದಿಡು. ನಿನ್ನನ್ನು ನೀನು ಬದಲಾಯಿಸಿಕೊಳ್ಳಲು ನೀ ಯತ್ನಿಸು. ದೇವರ ಪ್ರೀತಿಯನ್ನು ಸವಿಯಲು ನೀ ನಿನ್ನನ್ನ ದೇವರ ಮುಂದೆ ಕೊಡು. ಹೌದು, ಪವಿತ್ರ ಆತ್ಮರು ನಿನ್ನ ಮೇಲೆ ಬರುವಾಗ, ಪವಿತ್ರ ಆತ್ಮರು ನನ್ನ ಮೇಲೆ ಬರುವಾಗ ನಾವು ಸತ್ಯವನ್ನು ಅರಿತುಕೊಳ್ಳಲು ಸಾಧ್ಯ. ಮಾತ್ರವಲ್ಲ, ದೇವರ ಪ್ರೀತಿಯನ್ನು ಸಂಪೂರ್ಣವಾಗಿ ನಾವು ಅರಿತುಕೊಳ್ಳಲು ಸಾಧ್ಯ. ಪವಿತ್ರ ಆತ್ಮರಿಲ್ಲದೆ ನಾವು ದೇವರ ಪ್ರೀತಿಯನ್ನು ಅರಿತುಕೊಳ್ಳಲು ಸಾಧ್ಯವೇ ಇಲ್ಲ. ಪವಿತ್ರಾತ್ಮರಿಲ್ಲದೆ ನಾವು ದೇವರನ್ನ ಕಂಡುಕೊಳ್ಳಲು ಸಾಧ್ಯವಿಲ್ಲ. ಪವಿತ್ರಾತ್ಮರು ನಮ್ಮ ಮೇಲೆ ಬಾರದೆ, ಪವಿತ್ರಾತ್ಮರು ನಮ್ಮನ್ನು ಶುದ್ಧೀಕರಿಸದೆ, ಪವಿತ್ರಾತ್ಮರು ನಮ್ಮನ್ನು ಅಭಿಷೇಕಿಸದೆ, ಪವಿತ್ರಾತ್ಮರು ತನ್ನ ಅಗ್ನಿಯ ನಾಲಿಗೆಯಲ್ಲಿ ನಮ್ಮನ್ನ ಸ್ಪರ್ಶಿಸದೆ ನಾವು ಖಂಡಿತವಾಗಿ ದೈವ ಪ್ರೀತಿಯನ್ನು ಅರಿತುಕೊಳ್ಳಲು ಸಾಧ್ಯವಿಲ್ಲ, ಮನುಷ್ಯ ಪ್ರೀತಿಯನ್ನು ಅರಿತುಕೊಳ್ಳಲು ಸಾಧ್ಯವಿಲ್ಲ, ಕುಟುಂಬ ಪ್ರೀತಿಯನ್ನು ಅರಿತುಕೊಳ್ಳಲು ಸಾಧ್ಯವಿಲ್ಲ. ಹೌದು, ಪ್ರೇಷಿತರೆಲ್ಲರೂ ಒಗ್ಗೂಡಿ ಒಂದೇ ಕಡೆ ಪ್ರಾರ್ಥಿಸುವಾಗ ನಾವು ನೋಡುತ್ತೇವೆ, ತಾಯಿ ಮಾತೆಯ ಮಧ್ಯಸ್ಥಿಕೆಯಲ್ಲಿ ಕುಳಿತುಕೊಳ್ಳುವಾಗ ಪವಿತ್ರ ಆತ್ಮರು ಪ್ರೇಷಿತರ ಮೇಲೆ ಕೆನ್ನಾಲಿಗೆ ರೂಪದಲ್ಲಿ ಇಳಿದು ಬಂದರು ಎಂಬುದಾಗಿ. ಇನ್ನು ಬರುವ ದಿನಗಳಲ್ಲಿ ನಾವು ಪವಿತ್ರಾತ್ಮರ ಮಹೋತ್ಸವವನ್ನು ಆಚರಿಸಲು ಸಿದ್ಧರಾಗಿದ್ದೇವೆ. ನಾವು ಹಂಬಲಿಸುವ, ಪವಿತ್ರ ಆತ್ಮರಿಗಾಗಿ ಹಂಬಲಿಸುವ. ಓ ಪವಿತ್ರ ಆತ್ಮರೇ, ನನ್ನಲ್ಲಿ ಬನ್ನಿರಿ. ಓ ಪವಿತ್ರ ಆತ್ಮರೇ, ನನ್ನನ್ನು ಬಲಪಡಿಸಿರಿ. ಓ ಪವಿತ್ರ ಆತ್ಮರೇ, ದೈವ ಪ್ರೀತಿಯನ್ನು ನಮಗೆ ಕಲಿಸಿರಿ. ಓ ಪವಿತ್ರ ಆತ್ಮರೇ, ಪಾಪದ ಅರಿವನ್ನು ನಮಗೆ ನೀಡಿರಿ. ಓ ಪವಿತ್ರ ಆತ್ಮರೇ, ನನ್ನನ್ನು ಶುದ್ಧೀಕರಿಸಿರಿ. ಓ ಪವಿತ್ರ ಆತ್ಮರೇ, ನನ್ನನ್ನು ಹೊಸ ಸೃಷ್ಟಿಯಾಗಿ ಮಾರ್ಪಡಿಸಿರಿ. ಓ ಪವಿತ್ರ ಆತ್ಮರೇ, ನನಗೆ ಪ್ರಾರ್ಥಿಸಲು ಕಲಿಸಿರಿ ಎಂಬುದಾಗಿ ಆ ಪವಿತ್ರ ಆತ್ಮರಿಗಾಗಿ ಹಂಬಲಿಸುವ ಸಮಯವಾಗಿದೆ. ಇದು ಕೇವಲ ಒಂದು ದಿನಕ್ಕಾಗಿ ಮಾಡುವ ಪ್ರಾರ್ಥನೆ ಅಲ್ಲ ಪ್ರಿಯರೇ. ಪ್ರತಿ ದಿನದಲ್ಲಿಯೂ ಪವಿತ್ರಾತ್ಮರಿಗಾಗಿ ನಾನು ಮತ್ತು ನೀವು ಹಂಬಲಿಸಬೇಕು. ಪವಿತ್ರಾತ್ಮರ ಸಹಾಯವಿಲ್ಲದೆ ದೇವರನ್ನು ಕಂಡುಕೊಳ್ಳಲು ಸಾಧ್ಯವಿಲ್ಲ, ದೇವರ ಪ್ರೀತಿಯನ್ನು ಕಂಡುಕೊಳ್ಳಲು ಸಾಧ್ಯವಿಲ್ಲ, ನಾವು ದೈವ ಪ್ರಜೆಗಳಾಗಿ ಬಾಳಲು ಸಾಧ್ಯವೇ ಇಲ್ಲ. ಅದರಿಂದ ಚಿಂತಿಸು ನನ್ನ ಸಹೋದರನೇ, ಸಹೋದರಿಯೇ, ನೀ ಚಿಂತಿಸು. ನಿನ್ನ ಜೀವಿತದಲ್ಲಿ ದೈವ ಪ್ರೀತಿಯನ್ನು ನೀನು ಅರಿ. ದೇವರು ನಿನ್ನನ್ನು ಎಷ್ಟು ಮಾತ್ರ ಪ್ರೀತಿಸುತ್ತಾರೆ ಎಂಬುದಾಗಿ. ತನ್ನ ಪ್ರಿಯ ಪುತ್ರನನ್ನೇ ನಮಗೆ ಧಾರೆ ಎರೆಯುವಷ್ಟರ ಮಟ್ಟಿಗೆ ಪ್ರೀತಿಸಿದರು. ತನ್ನ ಪ್ರಿಯ ಪುತ್ರನ ರಕ್ತವು ಈ ಭೂಮಿಯ ಮೇಲೆ ಹರಿಯುವಷ್ಟರ ಮಟ್ಟಿಗೆ ನಮ್ಮನ್ನು ಪ್ರೀತಿಸಿದರು. ತಮ್ಮ ಪುತ್ರರು ಶಿಲುಬೆಯ ಮೇಲೆ ಮೂರು ಮೊಳೆಗಳಲ್ಲಿ ನೇತಾಡುವಷ್ಟರ ಮಟ್ಟಿಗೆ ನಮ್ಮನ್ನು ಪ್ರೀತಿಸಿದರು. ತಮ್ಮ ಪುತ್ರರು ಬೆತ್ತಲೆಯಾಗಿ ಶಿಲುಬೆಯಲ್ಲಿ ತೂಗಿ ನಿಲ್ಲುವವರೆಗೂ ಅವರು ನಮ್ಮನ್ನು ಪ್ರೀತಿಸಿದರು.
ಆ ಪ್ರೀತಿನ ನಾವು ಅರಿಯಬೇಕು. ಆ ದೈವ ಪ್ರೀತಿ ನಿನಗಾಗಿ ಅಲ್ಲವೇ? ಆ ದೈವ ಪ್ರೀತಿ ನಿನಗಾಗಿ ಅಲ್ಲವೇ? ನನಗಾಗಿ ಅಲ್ಲವೇ? ಚಿಂತಿಸು ನನ್ನ ಸಹೋದರನೇ. ಆ ದೈವ ಪ್ರೀತಿಯಲ್ಲಿ ರೂಪಿತವಾಗಿರುವ ನಿನ್ನ ಸೌಂದರ್ಯ ಆ ದೇವರ ಪ್ರತಿರೂಪವಲ್ಲವೇ? ಚಿಂತಿಸು, ಚಿಂತಿಸು. ದೇವರ ಮುಂದೆ ಕುಳಿತು ನೀ ಪ್ರಾರ್ಥಿಸು. ಆ ದೇವರ ಪ್ರೀತಿ ಖಂಡಿತವಾಗಿಯೂ ನಿನ್ನನ್ನು ಆಲಂಗಿಸಿಕೊಳ್ಳುವುದು, ನಿನ್ನನ್ನು ಶುದ್ಧ ಹೃದಯವುಳ್ಳವಳಾಗಿ ಶುದ್ಧ ಹೃದಯವನ್ನಾಗಿ ಮಾರ್ಪಡಿಸುವುದು. ಪವಿತ್ರ ಆತ್ಮರಿಗಾಗಿ ಹಂಬಲಿಸು. ಪ್ರೇಷಿತರ ಕಾರ್ಯಕಲಾಪ 2ನೇ ಅಧ್ಯಾಯ 3ನೇ ವಚನ. ಅಗ್ನಿ ಜ್ವಾಲೆಗಳು ಕೆನ್ನಾಲಿಗೆಯಂತೆ ಕಾಣಿಸಿಕೊಂಡವು, ಅವು ವಿಂಗಡ ವಿಂಗಡವಾಗಿ ಪ್ರತಿಯೊಬ್ಬರ ಮೇಲೂ ನೆಲೆಸಿದವು. ಪ್ರಭುವಿನ ವಾಕ್ಯ.
ದೇವರಿಗೆ
ಕೃತಜ್ಞತೆ ಸಲ್ಲಲಿ.
ಪ್ರೇಷಿತರ ಕಾರ್ಯಕಲಾಪ 2ನೇ ಅಧ್ಯಾಯ ವಾಕ್ಯ 3. ಅಲ್ಲದೆ ಅಗ್ನಿ ಜ್ವಾಲೆಗಳು ಕೆನ್ನಾಲಿಗೆಯಂತೆ ಕಾಣಿಸಿಕೊಂಡವು, ಅವು ವಿಂಗಡ ವಿಂಗಡವಾಗಿ ಪ್ರತಿಯೊಬ್ಬರ ಮೇಲೆ ನೆಲೆಸಿದವು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಪ್ರೇಷಿತರ ಕಾರ್ಯಕಲಾಪ 2ನೇ ಅಧ್ಯಾಯ ವಾಕ್ಯ 3. ಅಲ್ಲದೆ ಅಗ್ನಿ ಜ್ವಾಲೆಗಳು ಕೆನ್ನಾಲಿಗೆಯಂತೆ ಕಾಣಿಸಿಕೊಂಡವು, ಅವು ವಿಂಗಡ ವಿಂಗಡವಾಗಿ ಪ್ರತಿಯೊಬ್ಬರ ಮೇಲೂ ನೆಲೆಸಿದವು. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆ.
ಪ್ರೇಷಿತರ ಕಾರ್ಯಕಲಾಪಗಳು 2ನೇ ಅಧ್ಯಾಯ ವಾಕ್ಯ 3. ಅಲ್ಲದೆ ಅಗ್ನಿ ಜ್ವಾಲೆಗಳು ಕೆನ್ನಾಲಿಗೆಯಂತೆ ಕಾಣಿಸಿಕೊಂಡವು, ಅವು ವಿಂಗಡ ವಿಂಗಡವಾಗಿ ಪ್ರತಿಯೊಬ್ಬರ ಮೇಲೆ ನೆಲೆಸಿದವು. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆಯೇ, ಸ್ತೋತ್ರ ರಾಜ, ವಂದನೆಗಳು ರಾಜ. ನಿಮ್ಮ ಪ್ರೀತಿಯ ಸೆಲೆಯಲ್ಲಿ ನಾವು ಸದಾ ಬಾಳುವಂತೆ ನೀವು ನಮ್ಮನ್ನು ಅನುಗ್ರಹಿಸಿದ್ದೀರಿ, ಅದಕ್ಕಾಗಿ ನಿಮಗೆ ಸ್ತೋತ್ರ. ದಿನ ದಿನವೂ ಈ ಚಿಂತನೆಯ ಮೂಲಕವಾಗಿ ನಾವು ನಿಮ್ಮ ವಾಕ್ಯಗಳನ್ನು ಚಿಂತಿಸುತ್ತಾ ನಮ್ಮನ್ನು ನಾವು ಪರಿವರ್ತಿಸಿಕೊಳ್ಳಲು ಯತ್ನಿಸುವ ಕೃಪೆಯನ್ನು ಕೊಟ್ಟಿದ್ದೀರಿ, ಅದಕ್ಕಾಗಿ ನಿಮಗೆ ಸ್ತೋತ್ರ. ಈ ಚಿಂತನೆಯನ್ನು ಆಲಿಸುವ ಪ್ರತಿಯೊಬ್ಬ ಮಕ್ಕಳ ಮೇಲೆ ಕರುಣೆ ತೋರಿರಿ. ಅವರ ಮನಸ್ಸಿನ ಮೇಲೆ ನಿಮ್ಮ ಕೃಪೆ ಧಾರಾಕಾರವಾಗಿ ಸುರಿಯಲ್ಪಡಲಿ. ಸ್ವಾಮಿ, ಇವರೆಲ್ಲರ ಮೇಲೆ ನಿಮ್ಮ ಕರುಣೆ ಸದಾ ನೆಲೆಗೊಳ್ಳಲಿ. ಇವರ ಕುಟುಂಬಗಳು ಶುದ್ಧವಾಗಲಿ, ಇವರ ಮನಸ್ಸು ಶುದ್ಧವಾಗಲಿ, ಇವರ ಪ್ರೀತಿ ಶಾಶ್ವತವಾಗಲಿ. ನಿಮ್ಮ ಪ್ರೀತಿಯನ್ನು ಅರಿತುಕೊಳ್ಳುವಂತಹ ಪ್ರೀತಿಯನ್ನು ಇವರಿಗೆ ಕರುಣಿಸಿರಿ, ಕೃಪೆಯನ್ನು ಇವರಿಗೆ ಕರುಣಿಸಿರಿ. ಇವರ ದಿನವಹಿ ಭುಜಿಸುವ ಅನ್ನಪಾನಗಳು ಆಶೀರ್ವಾದ ಹೊಂದಲಿ, ಇವರ ಪ್ರಯಾಣಗಳು ಸುಖಕರವಾಗಲಿ. ಇವರ ಜನ್ಮ ಕೊಟ್ಟ ತಂದೆ ತಾಯಿಂದಿರ ಆಶೀರ್ವಾದವನ್ನು ಪಡೆಯಲಿ, ಒಡ ಹುಟ್ಟಿದವರ ಆಶೀರ್ವಾದವನ್ನು ಪಡೆಯಲಿ. ಇವರ ಮಕ್ಕಳನ್ನು ಆಶೀರ್ವದಿಸಿರಿ, ಮೊಮ್ಮಕ್ಕಳನ್ನು ಆಶೀರ್ವದಿಸಿರಿ, ಮರಿಮಕ್ಕಳನ್ನು ಆಶೀರ್ವದಿಸಿರಿ. ಇವರು ಮಾಡುವ ಎಲ್ಲ ಕಾರ್ಯ ಕೆಲಸಗಳನ್ನು ಆಶೀರ್ವದಿಸಿರಿ. ಸ್ವಾಮಿ, ಇವರಿಗೆ ನಿಮ್ಮ ಪ್ರೀತಿಯನ್ನು ಕೊಡಿರಿ. ನಿಮ್ಮ ಪ್ರೀತಿಯಲ್ಲಿ ಇವರು ಬೆಳೆದು ಪರಪ್ರೀತಿಯನ್ನು ಅರಿತು ಬಾಳುವಂತಹ ಕೃಪೆಯನ್ನು ಕರುಣಿಸಿರಿ. ಇವರ ಈ ದಿನದ ಎಲ್ಲ ಕೆಲಸ ಕಾರ್ಯಗಳು ಆಶೀರ್ವಾದ ಹೊಂದಲಿ, ಇವರ ಶತ್ರುಗಳ ಸಂಹಾರವಾಗಲಿ. ಸ್ವಾಮಿ, ಇವರಿಗೆ ಶಾಂತಿ ಸಮಾಧಾನ ನೆಲೆಗೊಳ್ಳಲಿ. ಪಿತ, ಸುತ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಪ್ರಾರ್ಥಿಸಿದ್ದೇನೆ ಜೀವನುಳ್ಳ ತಂದೆಯೇ, ಆಮೇನ್, ಆಮೇನ್.
ಆಮೇನ್.
ಆಮೇನ್.